ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಸ್ನೇಹಿತರೆ, ಸಿಎಂ ಆದಂತಹ siddaramaiah ಅವರು ರಾಜ್ಯದ ಎಲ್ಲಾ ರೈತರಿಗೂ ಕೂಡ ಒಂದು ರೀತಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ, ಸಿಎಂ ಆದಂತಹ siddaramaiah ಅವರು ಗುರುವಾರ ಡಿಸಿ ಮತ್ತೆ ಜಿಲ್ಲಾ ಪಂಚಾಯತಿ ಸಿಇಒಗಳ ಜೊತೆ ಒಂದು ವಿಡಿಯೋ ಕಾಲ್ ಮುಖಾಂತರ ಒಂದು ಸಂವಾದವನ್ನ ಮಾಡಿ ಕೆಲವೊಂದಿಷ್ಟು ಸೂಚನೆಗಳನ್ನ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಇದರಲ್ಲಿ ರೈತರ bara parihara hana ಬಗ್ಗೆ ಮತ್ತೆ ಬಿತ್ತನೆಯ ಬಗ್ಗೆ ಅಧಿಕಾರಿಗಳಿಗೆ ಒಂದು ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇದು ರೈತರಿಗೆ ಒಂದ್ ರೀತಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆ ಒಂದು ಸೂಚನೆಗಳನ್ನ ಏನ್ ಕೊಟ್ಟಿದ್ದಾರೆ, ರೈತರಿಗೆ ಗುಡ್ ನ್ಯೂಸ್ ಏನು, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ನಿಮ್ಗೆ ಉಚಿತವಾಗಿ ನೋಟಿಫಿಕೇಶನ್ಸ್ ಬರುತ್ತೆ. ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ರೈತರಿಗೆ ಕೃಷಿ ಚಟುವಟಿಕೆಗೆ ಅಂದ್ರೆ ಆ ಬಿತ್ತನೆಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗ್ಬಾರ್ದು. ಈ ರೀತಿಯಾಗಿ ಅಧಿಕಾರಿಗಳು ನೋಡ್ಕೋಬೇಕು ಅಂತ ಅನ್ನುವಂತಹ ಒಂದು ಎಚ್ಚರಿಕೆಯನ್ನ ಅಧಿಕಾರಿಗಳಿಗೆ ಸಿಎಂ ಆದಂತಹ siddaramaiah ಅವರು ಕೊಟ್ಟಿದ್ದಾರೆ. ಅದರಲ್ಲಿ ಬಿತ್ತನೆ ಕೆಲಸಗಳಿಗೆ ರೈತರು ಬೆಳೆ ಸಾಲಕ್ಕೆ ಅಂದ್ರೆ ಬಿತ್ತನೆ ಮಾಡೋದಕ್ಕೆ ಒಂದು ಬೆಳೆ ಸಾಲ ಆಗಿರ್ಬೋದು. ಈ ಒಂದು ಸಾಲಕ್ಕೆ ರೈತರು ಅಲೆದಾಡಬಾರ್ದು, ಆ ರೀತಿಯಾಗಿ ಅಧಿಕಾರಿಗಳು ನೋಡ್ಕೊಳ್ಬೇಕು. ರೈತರಿಗೆ ಬ್ಯಾಂಕ್ಗಳಿಂದ ಹೊಸ ಬೆಳೆ ಸಾಲ ರೈತರಿಗೆ ಸಿಗುವಂತೆ ನೋಡ್ಕೋಬೇಕು. ಇದನ್ನ ಅಧಿಕಾರಿಗಳು ಅಂದ್ರೆ ಅಲ್ಲಿನ ಡಿಸಿಗಳಾಗಿರ್ಬೋದು, ಅಲ್ಲಿನ ಅಧಿಕಾರಿಗಳಾಗಿರ್ಬೋದು, ಆಗಾಗ ಪರಿಶೀಲನೆಯನ್ನ ಮಾಡ್ತಾ ಇರಬೇಕು ಅಂತ ಅಧಿಕಾರಿಗಳಿಗೆ ಸಿಎಂ ಆದಂತ siddaramaiah ಅವರು ಸೂಚನೆಯನ್ನ ಕೊಟ್ಟಿರುವಂತದ್ದು. ಇನ್ನು ಬಿತ್ತನೆ ಬೀಜ ಆಗಿರ್ಬೋದು, ರಸಗೊಬ್ಬರ ಆಗಿರ್ಬೋದು ಅಥವಾ ಕ್ರಿಮಿನಾಶಕ ಆಗಿರ್ಬೋದು, ಇದ್ಯಾವುದಕ್ಕೂ ರಾಜ್ಯದಲ್ಲಿ ಕೊರತೆ ಇಲ್ಲ, ರಾಜ್ಯದಲ್ಲಿ ದಾಸ್ತಾನು ಕೊರತೆ ಇಲ್ಲ. ರೈತರು ಆತಂಕ ಪಡುವಂತ ಅವಶ್ಯಕತೆ ಇಲ್ಲ, ಅವರು ಕೃಷಿ ಚಟುವಟಿಕೆಗಳನ್ನ ಆರಂಭ ಮಾಡಬಹುದು. ಹಾವೇರಿ ಜಿಲ್ಲೆಯಲ್ಲಿ ದಾಸ್ತಾನು ಕೊರತೆ ಇತ್ತು, ಆದ್ರೆ ಯಾವುದೇ ಕೊರತೆ ಇಲ್ಲ, ಇದಕ್ಕೂ ಕೂಡ ರೈತರು ಆತಂಕ ಪಡುವಂತ ಅವಶ್ಯಕತೆ ಇಲ್ಲ ಅಂತ ಇಲ್ಲಿ ಸಿಎಂ ಆದಂತ siddaramaiah ಅವರು ತಿಳಿಸಿರುವಂತದ್ದು. ಇದಿಷ್ಟು ಕೃಷಿ ಚಟುವಟಿಕೆಗಳಿಗೆ ರೈತರಿಗೆ ಕೊಟ್ಟಿರುವ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು, ಮತ್ತೆ ಅಧಿಕಾರಿಗಳಿಗೆ ಕೊಟ್ಟಿರುವಂತಹ ಸೂಚನೆ ಅಂತಾನೆ ಹೇಳ್ಬೋದು. ಇನ್ನು ಎರಡನೇದಾಗಿ bara parihara ಹಣದಲ್ಲಿಯೂ ಕೂಡ ಅಧಿಕಾರಿಗಳಿಗೆ ಒಂದು ಖಡಕ್ ರೀತಿಯಾದಂತಹ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ ಅಥವಾ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಮೊದಲನೇದಾಗಿ ಇನ್ನೊಂದು ವಾರದಲ್ಲಿ ಎಲ್ಲ ಅರ್ಹ ರೈತರ ಖಾತೆಗೂ ಕೂಡ ಇನ್ಪುಟ್ ಸಬ್ಸಿಡಿ ಏನಿದೆ, ಆ ಒಂದು ಇನ್ಪುಟ್ ಸಬ್ಸಿಡಿ ಇನ್ನೊಂದು ವಾರದಲ್ಲಿ ಅಂದ್ರೆ 7 ದಿನಗಳಲ್ಲಿ ಈ ಒಂದು ಹಣ ರೈತರ ಖಾತೆಗೆ ಜಮೆ ಆಗುವಂತೆ ಅಧಿಕಾರಿಗಳು ನೋಡ್ಕೋಬೇಕು ಅನ್ನುವಂತಹ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಇನ್ನು ಏನೇ ತಾಂತ್ರಿಕ ಸಮಸ್ಯೆ ಇದ್ರೂ ಕೂಡ ಅದನ್ನ ಬಗೆಹರಿಸಿ ರೈತರ ಖಾತೆಗೆ bara parihara ಹಣವನ್ನ ಜಮೆ ಆಗುವಂತೆ ನೋಡ್ಕೋಬೇಕು ಅಲ್ಲಿಯ ಅಧಿಕಾರಿಗಳು. ಮತ್ತೆ bara parihara ಹಣವನ್ನು ರೈತರ ಸಾಲಕ್ಕೆ ವಜಾ ಮಾಡದಂತೆ, ಅದಕ್ಕೆ ರೈತರ ಸಾಲಕ್ಕೆ ಜಮೆ ಮಾಡದಂತೆ ಬ್ಯಾಂಕರ್ಗಳಿಗೂ ಕೂಡ ಕಟ್ಟುನಿಟ್ಟಿನ ಸೂಚನೆಯನ್ನು ಕೂಡ ಸಿಎಂ ಆದಂತ siddaramaiah ಅವರು ಕೊಟ್ಟಿದ್ದಾರೆ. ಈ ಒಂದು bara parihara ಹಣವನ್ನ ರೈತರ ಸಾಲಕ್ಕೆ ಜಮೆ ಮಾಡ್ತಾ ಇದ್ದಿದ್ದಂಥದ್ದು ರೈತರಿಗೆ ಒಂದು ದೊಡ್ಡ ತಲೆನೋವು ಆಗಿತ್ತು ಅಂತಾನೆ ಹೇಳ್ಬೋದು, ಒಂದು ದೊಡ್ಡ ಸಂಕಷ್ಟ ಅಂತಾನೆ ಹೇಳ್ಬೋದು. ಇವಾಗ ಸಿಎಂ ಆದಂತ siddaramaiah ಅವರೇ ಒಂದು ಸೂಚನೆಯನ್ನ ಕೊಟ್ಟಿರೋದ್ರಿಂದ ಇದು ಒಂದು ಒಳ್ಳೆ ರೀತಿಯ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ರೈತರಿಗೆ. ಇನ್ನು ನೆಕ್ಸ್ಟ್ ಬೆಳೆ ವಿಮೆ ಏನಿದೆ, ಆ ಕಂಪನಿಗಳೊಂದಿಗೆ ಚರ್ಚೆಯನ್ನ ಮಾಡಿ ಬೆಳೆ ವಿಮೆ ಕ್ಲೈಮ್ ಅಂದ್ರೆ ಬೆಳೆ ವಿಮೆ ಬರುವ ಹಾಗೆ ರೈತರಿಗೆ ಅನುಕೂಲವನ್ನ ಮಾಡಿಕೊಡ್ಬೇಕು. ಬೆಳೆ ವಿಮೆ ಕ್ಲೈಮ್ ಬಗ್ಗೆ ಅಂದ್ರೆ ಬೆಳೆ ವಿಮೆ ಸಂದಾಯದ ಬಗ್ಗೆ ರೈತರಿಗೆ ಇರುವಂತ ಡೌಟ್ಸ್ ಅಥವಾ ಸಂದೇಹಗಳನ್ನ ರೈತರಿಗೆ ತಿಳಿಸಬೇಕು ಅಂತ ಅಧಿಕಾರಿಗಳಿಗೆ ಸಿಎಂ siddaramaiah ಅವರು ಸೂಚನೆಯನ್ನ ನೀಡಿದ್ದಾರೆ. ಸೊ ಇದಿಷ್ಟು ಸೂಚನೆಗಳನ್ನು ಸಿಎಂ ಆದಂತ siddaramaiah ಅವರು ಎಲ್ಲಾ ಡಿಸಿ ಮತ್ತೆ ಜಿಲ್ಲಾ ಪಂಚಾಯತಿ ಸಿಇಒಗಳಿಗೆ ಒಂದು ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇದು ರೈತರಿಗೆ ಒಂದು ರೀತಿಯಾದಂತ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.